ಸ್ನೇಹಿತರೆ, ನೀವೇನಿಲ್ಲಿ ನೋಡ್ತಾ ಇದ್ದೀರಿ, ಈ ಒಂದು ಮರವನ್ನು ವೈಜ್ಞಾನಿಕವಾಗಿ ಗಾರ್ಸೇನಿಯಾ ಅಂತ ಕರೀತಾರೆ. ಗಾರ್ಸೇನಿಯಾ ಅಂದರೆ ಬಹುತೇಕರಿಗೆ ಅರ್ಥ ಆಗುತ್ತೆ ಏನು ಅಂತ. ನಾನು ಇಲ್ಲಿ ತೋರಿಸ್ತೀನಿ ಏನಿದು ಅಂತ. ನೀವಿಲ್ಲಿ ನೋಡ್ಬೋದು, ನನ್ನ ಕೈಯಲ್ಲಿದೆ. ಇದನ್ನು ನಮ್ಮ ಮಲೆನಾಡು ಭಾಗದಲ್ಲಿ ಹುಳಿಕಾಯಿ ಅಂತಾರೆ. ಅಂದರೆ ನಾನೀಗ ಗಾರ್ಸೇನಿಯಾ ಅಂತ ಹೇಳಿದ್ನಲ್ಲ, ಆ ಒಂದು ಗಾರ್ಸೇನಿಯಾ ಮರದ ಹಣ್ಣು ಇದು. ಈ ಒಂದು ಹುಳಿಕಾಯಿಗೆ ನಾನಾ ಹೆಸರುಗಳಲ್ಲಿ ಮಲೆನಾಡು ಭಾಗದಲ್ಲಿ ಕರೀತಕ್ಕಂಥದ್ದು. ಹುಳಿಕಾಯಿ ಅಂತಾರೆ, ಮುರುಗನಕಾಯಿ ಅಂತಾರೆ, ಮುರುಗನ ಹುಳಿ ಮುರುಗನ ಹುಳಿ ಅಂತಾರೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ತುಳು ಭಾಷೆಯಲ್ಲಿ ಮಂತುಪುಲಿ ಅಥವಾ ಮಂತು ಹುಳಿ ಅಂತ ಇದನ್ನು ಕರೀತಾರೆ. ಸಾಮಾನ್ಯವಾಗಿ ಗಾರ್ಸೇನಿಯಾ ಮರಗಳು ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಚಿಕ್ಕಮಗಳೂರು, ಹಾಸನ, ಕೊಡಗು, ದಕ್ಷಿಣ ಕನ್ನಡ ಹಾಗೆ ಕೇರಳದ ಘಟ್ಟ ಪ್ರದೇಶದಲ್ಲಿ ಈ ಒಂದು ಹಣ್ಣಿನ ಮರಗಳು ವ್ಯಾಪಕವಾಗಿ ಕಂಡುಬರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ದುರಾಸೆಯಿಂದ ಈ ಒಂದು ಹಣ್ಣಿನ ಮರಗಳು ಅಳಿವಿನಂಚಿಗೆ, ಅಂದರೆ ಅವಸಾನದಂಚಿಗೆ ತಲುಪ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ದುರಂತವೇ ಸರಿ ಅಂತ ಹೇಳ್ಬೋದು. ಆದರೆ ಈ ಒಂದು ಹಣ್ಣನ್ನು ಸಾಮಾನ್ಯವಾಗಿ ಕರ್ನಾಟಕದ ಘಟ್ಟ ಪ್ರದೇಶ ಹಾಗೆ ಕರಾವಳಿ ಹಾಗೆ ಕೇರಳದ ಘಟ್ಟ ಪ್ರದೇಶ, ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಸಾಂಬಾರಿನಲ್ಲಿ ಇದನ್ನು ಬಳಸ್ತಕ್ಕಂಥದ್ದು, ಮೀನು ಸಾರಾಗಿರ್ಬೋದು, ಯಾವುದೇ ಒಂದು ಸಾಂಬಾರನ್ನು ಕೂಡ ಮಾಡೋದಿದ್ರೂ ಕೂಡ ಇದರ ಒಂದು ಹುಳಿಯನ್ನು ಹೆಚ್ಚಾಗಿ ಬಳಸ್ತಾರೆ. ಈ ಗಾರ್ಸೇನಿಯ ಹಣ್ಣಿನ ಒಂದು ಮಹತ್ವ ಏನಪ್ಪ ಅಂದರೆ, ಈ ಒಂದು ಹಣ್ಣಿಗೆ ಅದರದೇ ಆದಂಥ ಒಂದು ಮಹತ್ವ ಇದೆ ಸ್ನೇಹಿತರೆ. ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಆಗಿರ್ಬೋದು, ಯಕೃತ್ಗೆ ಸಂಬಂಧಪಟ್ಟಂಥ ಕಾಯಿಲೆ ಆಗಿರ್ಬೋದು, ಹಾಗೆ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಕೊಬ್ಬನ್ನು ನಿವಾರಣೆ ಮಾಡ್ತಕ್ಕಂಥ ಸಾಮರ್ಥ್ಯ ಈ ಹಣ್ಣಿಗಿರ್ತಕ್ಕಂಥದ್ದು. ಆದರೆ ಈ ಹಣ್ಣಿಗೆ ಇತ್ತೀಚಿನ ದಿನಗಳಲ್ಲಿ ತನ್ನ ಒಂದು ಮಹತ್ವವನ್ನು ಕಳೆದುಕೊಳ್ತಾ ಇದೆ. ಅಂದರೆ ಮನುಷ್ಯನ ಒಂದು ಬೇರೆ ಒಂದು ಕೃಷಿ ಚಟುವಟಿಕೆಯ ಕಾರಣದಿಂದಾಗಿ ಈ ಹಣ್ಣಿನ ಮರಗಳು ಇತ್ತೀಚಿನ ದಿನಗಳಲ್ಲಿ ಸಂಪೂರ್ಣವಾಗಿ ನಾಶ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಇಂಥ ಹಣ್ಣಿನ ಮರಗಳನ್ನು ಸಂರಕ್ಷಣೆ ಮಾಡಬೇಕಾಗಿದ್ದು ನಮ್ಮೆಲ್ಲರೂ ಕೂಡ ಆದ್ಯ ಕರ್ತವ್ಯ. ಇದಕ್ಕೆ ಮಾರುಕಟ್ಟೆಯಲ್ಲಿ ಕೂಡ ಅತ್ಯಂತ ವಿಶೇಷವಾದಂಥ ಒಂದು ಬೆಲೆ ಇದೆ. ಕೆ ಜಿಗೆ ನೂರರಿಂದ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಕೂಡ ಸಿಗುತ್ತೆ ಒಮ್ಮೊಮ್ಮೆ. ಆದರೆ ಈ ಈ ಹುಳಿ ಇದೆಯಲ್ಲ, ಈ ಒಂದು ಹುಳಿಯನ್ನು ಕೂಡ ಬೆಂಕಿಯಲ್ಲಿ ಕಾಯಿಸಿ ಇದನ್ನು ತುಪ್ಪ ಇದರ ತುಪ್ಪವನ್ನು ಕೂಡ ಮಾಡ್ತಾರೆ. ಅಂದರೆ ಅದನ್ನು ಕೂಡ ಮಾರುಕಟ್ಟೆಯಲ್ಲಿ ಮಾರ್ತಕ್ಕಂಥದ್ದು ಕೂಡ ಉಂಟು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಹುಳಿಕಾಯಿ ಅಂತ ನಾನು ಹೇಳ್ತೀವಿ, ಗಾರ್ಸೇನಿಯಾ ಮರ ತನ್ನ ಒಂದು ಮೌಲ್ಯವನ್ನು, ತನ್ನ ಒಂದು ವ್ಯವಸ್ಥೆಯನ್ನು ಕಳೆದುಕೊಳ್ತಾ ಇದೆ, ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದ ಮಲೆನಾಡು ಭಾಗದ ರೈತರಾಗಿರ್ಬೋದು, ಘಟ್ಟ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಸಾಮಾನ್ಯವಾಗಿ ಬಹುತೇಕ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಈ ಹಣ್ಣಿನ ಮರಗಳು ಕಂಡುಬರ್ತಕ್ಕಂಥದ್ದು. ಈ ಹಣ್ಣಿನ ಮರಗಳನ್ನು ಉಳಿಸ್ತಕ್ಕಂಥದ್ದು ನಮ್ಮ ಮುಖ್ಯ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಲೆನಾಡು ಭಾಗದ ರೈತರು ತಮ್ಮ ಇತರೆ ಕೃಷಿ ಚಟುವಟಿಕೆ ಜೊತೆಗೆ ಈ ಹಣ್ಣಿನ ಮರಗಳನ್ನು ಕೂಡ ಉಳಿಸಿದರೆ ತುಂಬ ಉತ್ತಮ ಒಂದು ಅನುಕೂಲಕರವಾದಂಥ ಒಂದು ಬೆಳವಣಿಗೆ ಆಗಿರುತ್ತೆ. ಏಕೆಂದರೆ ಔಷಧಿಯ ಗುಣವನ್ನು ಹೊಂದಿರತಕ್ಕಂಥ ಈ ಮರವನ್ನು ನಾವು ಉಳಿಸಬೇಕಾಗಿದ್ದು, ಬೆಳೆಸಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಂದರೆ ಹಿಂದೆ ಹೇಳಿದಂತೆ ಸಾಕಷ್ಟು ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಇದು ರಾಮಬಾಣ ಆಗಿರುತ್ತೆ. ಹಾಗಾಗಿ ಈ ಹಣ್ಣನ್ನು ಮುಂದಿನ ದಿನಗಳಲ್ಲಿ ಹಣ್ಣಿನ ಮರಗಳನ್ನು ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಈ ಒಂದು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.